ನೋಡ್ರಿ, ಇವತ್ತಿನ ವಿಡಿಯೋದೊಳಗ ನಿಮಗೆ ಇಂಗ್ಲಿಷ್ ಬೇಡ, ಹಿಂದಿ ಬೇಡ, ಜಸ್ಟ್ ಕನ್ನಡ ಬಂದ್ರೆ ಸಾಕು, ಈ ಕೆಲಸಗಳು ಸಿಗ್ತಾವ. ಇವು ಯಾವ ಕೆಲಸಗಳು, ಯಾವ ರೀತಿ ಇರ್ತಾವ ಕೆಲಸಗಳು ಅನ್ನೋದನ್ನ ಈ ವಿಡಿಯೋದಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ನೋಡ್ರಿ, ಮಾಡೋನ್ಗೆ ಒಂದೇ ಕೆಲಸ, ಮಾಡದೇ ಇರೋನ್ಗೆ ಮಾಡಿದ್ದೆಲ್ಲ ಕೆಲಸ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರ ಒಂದು ಫಿಲ್ಮ್ ಅಲ್ಲಿ ಇದು ಡೈಲಾಗ್ ಹೇಳ್ತಾರ, ಅದ್ ನೆನಪಿಗೆ ಬಂತ ಈಗ. ಈ ಡೈಲಾಗ್ ಯಾಕೆ ಹೇಳಿದ್ದೆ ಅಂದ್ರ, ಬಹಳಷ್ಟು ಜನ ನನ್ನ ಕಮೆಂಟ್ ಮಾಡತ್ರಿ, ಸರ್ ಇಂಗ್ಲಿಷ್ ಬರ್ಬೇಕಾ, ಯಾವ ಭಾಷೆ ಬರ್ಬೇಕು, ನಾವೇನೂ ಓದಿಲ್ಲ ಅಂತ ಹೇಳಿ. ಅಂತವ್ರಿಗೆ ಈ ವಿಡಿಯೋ, ನೀವು ಏನ್ ಓದಿರಿ ಏನ್ ಬಿಟ್ರಿ ಅದೇನು ಬಹಳ ವಿಷಯಕ್ಕೆ ಬರಂಗಿಲ್ಲ ಇಲ್ಲಿ. ನಿಮ್ಗೆ ಈಗ ಏನ್ ಬರ್ತೈತಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಈ ವಿಡಿಯೋದಾಗ ನಾನು ಸ್ಕಿಲ್ಡ್ ವರ್ಕರ್ಸ್, ನಿಮ್ಮ ಹತ್ರ ಏನ್ ಕಲೆ ಇರ್ತೈತಿ ನೋಡ, ಅದ್ರ ಬೇಸ್ಡ್ ಆಗಿ ಯಾವ ಕೆಲಸಗಳು ಇಲ್ಲಿ ಸಿಗ್ತಾವ ಅನ್ನೋದು ಹೇಳ್ತೀನಿ ನೋಡ್ರಿ. ಸೊ ಈಗ ಲಿಸ್ಟ್ ಹೇಳ್ತೀನಿ ನೋಡ್ರಿ, ಎಷ್ಟು ವೆರೈಟೀಸ್ ಆಫ್ ಜಾಬ್ಸ್ ಅದಾವ. ಇಂಗ್ಲಿಷ್ ಅಥವಾ ಹಿಂದಿ ಬರ್ಲಾರ್ದವ್ರಿಗೆ, ಜಸ್ಟ್ ಕನ್ನಡ ಮಾತಾಡಕ್ ಬರೋರಿಗೆ ಇಷ್ಟೆಲ್ಲ ವೆರೈಟೀಸ್ ಜಾಬ್ ಸಿಗ್ತಾವ. ಈಗ ಹೇಳ್ತೀನಿ ನೋಡ್ರಿ list. Packing, chocolate packing job, delivery jobs, hotel ಅಲ್ಲಿ helpers, security jobs, super market ಅಲ್ಲಿ ಜಾಬ್ಸ್ ಅದಾವ, I T I ಮಾಡಿದವ್ರಿಗೆ ಜಾಬ್ಸ್ ಅದಾವ, agriculture job, sales person, hotel ಇಂಡಸ್ಟ್ರಿಯಲ್ಲಿ ಜಾಬ್ಸ್ ಅದಾವ, ಏರ್ಪೋರ್ಟ್ ಅಲ್ಲಿ ಜಾಬ್ಸ್ ಅದಾವ, ಆಮೇಲೆ ಇಲ್ಲಿ ಸಮುದ್ರ ಹಡಗುಗಳ ಅಲ್ಲಿ ಜಾಬ್ಸ್ ಅದಾವ, ಆಮೇಲೆ ಮ್ಯಾನ್ ಪವರಿಂಗ್, ಇವೆಂಟ್ ಮ್ಯಾನೇಜ್ಮೆಂಟ್ ಅಂತಲ್ಲೆಲ್ಲ ಜಾಬ್ಸ್ ಅದಾವ. ಆಮೇಲೆ ಇಲ್ಲಿ ಮುನ್ಸಿಪಾಲಿಟಿ ಐತಿ, ಮುನ್ಸಿಪಲ್ ಕಾರ್ಪೊರೇಷನ್. ಸೊ ಇಷ್ಟೆಲ್ಲ ಜಾಬ್ಸ್ ಅದಾವ. ಬಟ್ ಇವಕ್ಕ ಇಂಗ್ಲಿಷ್ ಬೇಡ, ಹಿಂದಿ ಬೇಡ. ಬೇಕಾದ್ರೂ ಎಷ್ಟು ಬೇಕು, ಎಷ್ಟು ಪ್ರಮಾಣದಲ್ಲಿ ನಿಮಗೆ ಇಂಗ್ಲಿಷ್ ಹಿಂದಿ ಬರ್ಬೇಕು, ಆಮೇಲೆ ಈ ಕಂಪ್ಲೀಟ್ ಆಗಿ ಒಂದೊಂದ್ ಫೀಲ್ಡ್ ಅಲ್ಲಿ ಯಾವ ರೀತಿಯಾದಂತ ಕೆಲಸಗಳು ನಿಮ್ಗೆ ಸಿಗ್ತಾವ ಅನ್ನೋದನ್ನ ಈ ವಿಡಿಯೋದ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಮೇಲೆ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಸ್ವಲ್ಪನೇ ಸಾಲಿ ಕಲ್ತಿದ್ರು, ದುಬೈಲಿ ಕೆಲಸ ಮಾಡ್ಬೇಕಂತ ಆಸೆ ಇಟ್ಟಿದ್ರು ಅಂದ್ರೆ ಅಂತವ್ರಿಗೆ ಇದನ್ನ ಶೇರ್ ಮಾಡ್ರಿ. ಸೊ ಇಲ್ಲಿ ಏನ್ ನೋಡತ್ತಿರ್ಲ, ನಮ್ಮ ಊರಾಗ ಇರ್ತೈತ್ಲ ಆ ತರದ ಮಣ್ಣಲ್ಲಿ ಇದು ಉಸುಕ್ ಐತಿ. ಇಂತ ಉಸುಕಿನ್ಯಾಗ ಇಷ್ಟೆಲ್ಲಾ ವೆರೈಟಿ ಬೆಳ್ಯಾತಾವ್ ನೋಡಿ. ಇಲ್ಲಿ ಹೂವಿನ ಗಿಡ ಬೆಳೆದೈತಿ, ಆಮೇಲೆ ಖಜೂರ್ ಗಿಡ ಬೆಳೆದೈತಿ, ಆಮೇಲೆ ಅಲ್ಲಿ ಹುಲ್ ಬೆಳೆದೈತಿ, ಗ್ರಾಸ್ ಬೆಳೆದೈತಿ. ಇದ್ ಹೆಂಗ್ ಪಾಸಿಬಲ್? ಸೊ ನೀವೆಲ್ಲ ಅನ್ಕೊಂಡಿರ್ತೀರಿ ಉಸುಕಿನ್ಯಾಗ ಏನ್ ಬೆಳಿತೈತೋ ಏನೋ ಬೆಳೆಯಂಗಿಲ್ಲ ಮರುಭೂಮಿ ಅಂತ ಹೇಳಿ. ಬಟ್ ಇಷ್ಟೆಲ್ಲ ಪಾಸಿಬಲ್ ಹೆಂಗ್ ಆಗೈತಿ? ಈಗ ನೋಡಿದ್ರಲ್ಲ, ಟೆಕ್ನಾಲಜಿನ ಎಷ್ಟು ಫಾಸ್ಟ್ ಆಗಿ ಅಡಾಪ್ಟ್ ಮಾಡ್ಕೋತಾರ ಅಂದ್ರ ನೀವಿನ್ನೋ ಥಿಂಕ್ ಮಾಡಿರಲ್ಲ, ಅಷ್ಟೊತ್ತಿಗೆ ಇಂಪ್ಲಿಮೆಂಟ್ ಆಗಿರ್ತೈತಿ. ಸುಮ್ನೆ ಹೊಗಳ್ಬೇಕು ಅಂತ ಹೊಗಳಾಗತ್ತಿಲ್ಲ. ನಾನು ಕಮೆಂಟ್ ಮಾಡಿದ್ ರೀಸೆಂಟ್ ಆಗಿ ಒಬ್ರು ಯಾರ ಅಲ್ಲಿ ನೀರಿಲ್ಲ ಗಾಳಿ ಇಲ್ಲ ಅಲ್ಲಿ ಏನ್ ಮಾಡ್ತೀರಿ ಅಂತೇಳಿ, ಪಾಪ ಅವ್ರಿಗೆ ನಾಲೆಜ್ ಇರಂಗಿಲ್ಲ, ಅಂತವ್ರಿಗೆ ಶೇರ್ ಮಾಡ್ರಿ, ಗೊತ್ತಾಗ್ಲಿ. ಸೊ ಇಲ್ಲಿ ಎಲ್ಲಿ ಅಂದ್ರ ಅಲ್ಲಿ ರೋಡ್ ದಾಟಕ್ ಆಗಂಗಿಲ್ಲ. ರೋಡ್ ಹಂಗ ಏನಾರು ದಾಟಿದ್ವಿ ಅಂದ್ರೂ ಫೈನ್ ಬೀಳ್ತೈತಿ. ಅಲ್ಲಿ ಮುಂದೊಂದು ಸಿಗ್ನಲ್ ಕಾಣತೈತಿ, ಅಲ್ಲಿ ಹೋಗಿ ನಾನು ರೋಡ್ ದಾಟ್ಬೇಕು. ನೀವು ಹತ್ತನೇತೆ ಬರೀ ಹನ್ನೆರಡನೇತೆ ಅಷ್ಟೇ ಕಲ್ತಿದ್ರಿ ಅಂದ್ರ ನಿಮ್ಗ ಸ್ಕಿಲ್ಡ್ ಜಾಬ್ಸ್ ಗಳು ಸಿಗ್ತಾವ. ಸ್ಕಿಲ್ಡ್ ಜಾಬ್ಸ್ ಅಂದ್ರೆ ಏನು, ನಾನು ಆಗ್ಲೇ ಹೇಳ್ದಂಗ ಫುಲ್ ಲಿಸ್ಟ್ ಹೇಳ್ದೆ, ಅರ್ಥ ಆಗಿರ್ಲಕ್ಕಿಲ್ಲ. ಅದ್ರಲ್ಲಿ ಯಾವ ತರ ಕೆಲಸ ಇರ್ತಾವ ಅಂತ ಬಹಳ ಜನರಿಗೆ ಡೌಟ್ ಇರ್ತೈತಿ. ನೋಡ್ರಿ, ದುಬೈ ಚಾಕ್ಲೇಟ್ ಬಹಳ ಫೇಮಸ್ ಐತಿ. ಇಲ್ಲಿ ಚಾಕ್ಲೇಟ್ ಕಂಪ್ನಿಗಳು ಅದಾವ. ಅಲ್ಲಿ ಚಾಕ್ಲೇಟ್ ಪ್ಯಾಕಿಂಗ್ ದವ್ರು ಬೇಕಾತಾರ. ಚಾಕ್ಲೇಟ್ ಪ್ಯಾಕಿಂಗ್ ಜಾಬ್ಸ್ ಗಳು ಬಹಳ ಅದಾವ ಇಲ್ಲಿ. ಸೊ ಚಾಕ್ಲೇಟ್ ಪ್ಯಾಕಿಂಗ್ ಹೆಲ್ಪರ್ಸ್ ಬೇಕಾಗ್ತಾರ ಇವರಿಗೆ. ಜಸ್ಟ್ ಹತ್ತನೇ ಹನ್ನೆರಡನೇ ಓದಾಕ್ ಬಂದ್ರ, ಓದಿದ್ರ ಅಂದ್ರ ಓದಾಕ ಬರಿಯಾಕ ಅಷ್ಟೊಂದ್ ಕೇಳಂಗಿಲ್ಲ, ಬಟ್ ಜಸ್ಟ್ ಕಮ್ಯುನಿಕೇಟ್ ಮಾಡಾಕ ಅಷ್ಟು ಬಂದ್ರ ಸಾಕು, ಇವ್ರಿಗೆ ಕೆಲಸ ಸಿಗ್ತಾವು. ಆಮೇಲೆ ಡೆಲಿವರಿ ಜಾಬ್ಸ್, ಫುಡ್ ಡೆಲಿವರಿ ಮಾಡೋರು ಅಥವಾ ಡ್ರೈವಿಂಗ್ ಜಾಬ್ಸ್ ಇಂತಲ್ಲಿನೂ ಜಾಸ್ತಿ ಓದೋದು ಬರೆಯಂಗ ಬರೀದು ಇರಂಗಿಲ್ಲ. ಬಟ್ ಸ್ವಲ್ಪ ಓದಾಕ್ ಬರ್ಬೇಕು. ಅಡ್ರೆಸ್ಗಳು ಏನಾದ್ರು ಬಂದು ಅಂದ್ರೆ ಅದ್ ನೋಡಾಕ ಜಾಸ್ತಿ ಕಮ್ಯುನಿಕೇಶನ್ ಏನ್ ರಿಕ್ವೈರ್ಡ್ ಇರಂಗಿಲ್ಲ. ಮಾತಾಡಕ್ ಏನ್ ಜಾಸ್ತಿ ಇಂಗ್ಲಿಷ್ ಅಲ್ಲೇ ಮಾತಾಡಕ್ ಬರ್ಬೇಕು ಅಂತ ಏನ್ ಏನ್ ರಿಕ್ವೈರ್ಮೆಂಟ್ ಇರಂಗಿಲ್ಲ. ಈ ಡೆಲಿವರಿ ಜಾಬ್ಸ್ ಅಲ್ಲಿ ಫುಡ್ ಡೆಲಿವರಿ ಬಾಯ್ಸ್ ಬರ್ತಾರ, ಆಮೇಲೆ ಡಾಕ್ಯುಮೆಂಟ್ ಡೆಲಿವರಿ ಬಾಯ್ಸ್ ಬರ್ತಾರ, ಆಮೇಲೆ ಕಾರ್ ಡ್ರೈವಿಂಗ್ ಬರ್ತದ. ಆಮೇಲೆ ನಮ್ಗತೆ ಅಲ್ಲಿ ಇಂಡಿಯಾದಾಗ ಯಾವ ತರ ಓಲಾ ಉಬರ್ ಐತ್ಲ, ಆ ತರ ಇಲ್ಲಿನೂ ಕರೀಮ್ ಅದ, ಶಾರ್ಜಾ ಟ್ಯಾಕ್ಸಿ ಅದ, ದುಬೈ ಟ್ಯಾಕ್ಸಿ ಅದ, ಈ ತರ ಬೇರೆ ಬೇರೆ ಟ್ಯಾಕ್ಸಿಗಳು ಅದ. ಅಂತಲ್ಲೆಲ್ಲ ಕೆಲಸ ಸಿಗ್ತಾವ. ಆಮೇಲೆ ಹೋಟೆಲ್ಸ್ ಗಳಲ್ಲಿ ಹೆಲ್ಪರ್, ಕ್ಲೀನರ್, ವೇಟರ್ ಈ ತರ ಕೆಲಸಗಳು ಅದ ಹೋಟೆಲ್ ಇಂಡಸ್ಟ್ರಿ ಒಳಗ. ಸೆಕ್ಯೂರಿಟಿ ಸೆಕ್ಯೂರಿಟಿ ಜಾಬ್ಸ್ ಇದರಲ್ಲಿ ಎರಡ್ ಟೈಪ್ ಬರ್ತಾವ. ಇಂಡಸ್ಟ್ರಿಯಲ್ ಸೆಕ್ಯೂರಿಟೀಸ್, ಆಮೇಲೆ ಪರ್ಸನಲ್ ಸೆಕ್ಯೂರಿಟಿ. ಆಮೇಲೆ ಕೆಲವು ಅಪಾರ್ಟ್ಮೆಂಟ್ ಗಳಲ್ಲಿ ಸೆಕ್ಯೂರಿಟಿ ಬೇರೆ, ಕಂಪನಿಗಳ ಸೆಕ್ಯೂರಿಟಿ ಜಾಬ್ಸ್ ಗಳು ಬೇರೆ. ಈ ತರ ಸೆಕ್ಯೂರಿಟಿ ಜಾಬ್ಸ್ ಅಲ್ಲಿ ವೆರೈಟೀಸ್ ಅದಾವ. ಆಮೇಲೆ ಸೂಪರ್ ಮಾರ್ಕೆಟ್ ಗಳಲ್ಲಿ ಹೆಲ್ಪರ್ಸ್. ಈಗ ಸೂಪರ್ ಮಾರ್ಕೆಟ್ ಹೋದ್ವಿ ಅಂದ್ರೆ ನಮ್ಗೆ ಏನ್ರ ಬೇಕಾದ್ರೆ ತಗೊಂಡು ನಾವ್ ವಾಪಸ್ ಬರ್ತೀವಿ. ಬಟ್ ಇಲ್ಲಿ ಸಿಸ್ಟಮ್ ಹಂಗಿಲ್ಲ. ಸೂಪರ್ ಮಾರ್ಕೆಟ್ ಹೋದ್ರಿ ಅಂದ್ರ ನೀವು ತಗೊಳ್ಳೋದಷ್ಟೇ, ಅದನ್ನ ತಗೋ ಅಲ್ಲಿ ಎತ್ತಿ ಕೌಂಟರ್ ಮ್ಯಾಗ ಇಡುದು, ಅದಕ್ಕ ಬಿಲ್ ಮಾಡುದು, ಆಮೇಲೆ ವಾಪಸ್ ಆ ಚೀಲದಾಗ ಹಾಕಿಸಿಂದ ಆ ಚೀಲನ ಒಯ್ದು ಒಂದು ಟ್ರಾಲಿ ಒಳಗ್ ಇಟ್ಟು ಬೇಕಂದ್ರೆ ನಿಮ್ ಕಾರ್ ತನಕನು ತಳ್ಕೊಂಡ್ ಬರ್ತಾರ. ಅಷ್ಟೊಂದು ಫೆಸಿಲಿಟೀಸ್ ಅದಾವ ಇಲ್ಲಿ. ಸೊ ಈ ಅದನ್ನೆಲ್ಲಾ ಏನ್ ಪ್ರೊಸೆಸ್ ಕೆಲಸ ಮಾಡೋದ್ ಇರ್ತೈತ, ಹೆಲ್ಪರ್ ಕೆಲಸ, ಅದನ್ನೆಲ್ಲಾ ಸೂಪರ್ ಮಾರ್ಕೆಟ್ ಹೆಲ್ಪರ್ಸ್ ಅಲ್ಲಿ ಕೆಲಸ ಮಾಡೋರ್ ಮಾಡ್ತಾರ. ಆಮೇಲೆ ಬಹಳ ಜನ I T I jobs ಬಗ್ಗೆ ಕೇಳತ್ತಿದ್ರಿ. ನೋಡ್ರಿ, I T I jobs ಅಲ್ಲಿ, ಸೊ ಇಲ್ಲಿ I T I jobs ಎಷ್ಟು ಬೇಡಿಕೆ ಐತೆ ಅಂದ್ರ, ಇಲ್ಲಿ ಬಿಸಿಲು ಜಾಸ್ತಿ, ಈಗ ನೋಡಾತಿರ್ಲ ಬಿಸಿಲು ಜಾಸ್ತಿ ಬೀಳತೈತಿ ನನ್ ಮುಖದ ಮ್ಯಾಗ. ಎಲ್ಲಾರ ಮನ್ಯಾಗೂ ಎ ಸಿ ಇರ್ತಾವ. ಎ ಸಿ ಟೆಕ್ನಿಷಿಯನ್ಸ್ ಬೇಕಾತಾರ, ಆಮೇಲೆ ಎಲೆಕ್ಟ್ರಿಷಿಯನ್ಸ್ ಬೇಕಾ ಬೇಕಾತಾರ. ಆಮೇಲೆ ಕಾರ್ಸ್ ಜಾಸ್ತಿ ಅದಾವ, ಎಲ್ಲಾರು ಕಾರ್ ಯೂಸ್ ಮಾಡ್ತಾರ. ಕಾರ್ ರಿಪೇರಿ ಮಾಡೋ ಮೆಕ್ಯಾನಿಕ್ಸ್ ಬೇಕಾಕಾರ. ಇದಕ್ಕೆಲ್ಲ ನಿಮ್ಗೆ ಇಂಗ್ಲಿಷ್ ಹಿಂದಿ ಬರ್ಬೇಕೇ ಅಂತೇನಿಲ್ಲ, ನಿಮ್ಗೆ ಸ್ಕಿಲ್ ಇರ್ಬೇಕು. ಅದಕ್ಕೆ ಇದಕ್ಕೆ ಸ್ಕಿಲ್ಡ್ ಜಾಬ್ಸ್ ಅಂತಾರ. ಆಮೇಲೆ ಅಗ್ರಿಕಲ್ಚರ್ ನೋಡ್ರಿ, ಅಗ್ರಿಕಲ್ಚರ್ ನಾವು ಇಮ್ಯಾಜಿನ್ ಮಾಡಕ್ಕಾಗಲ್ಲ. ಇಲ್ಲಿ ಜಸ್ಟ್ ಹೈಡ್ರೋಪೋನಿಕ್ ಮಾಡ್ತಾರ. ಹೈಡ್ರೋಪೋನಿಕ್ ಅಂದ್ರ ಒಂದು ಕೆಮಿಕಲ್ ರಾಸಾಯನದ ಮೂಲಕ, ಮಣ್ಣು ಬೇಡ ಏನು ಬೇಡ, ಮಣ್ಣು ನೀರು ಏನು ಬೇಡ, ಆ ಕೆಮಿಕಲ್ ಇದ್ರ ಸಾಕು, ಗಿಡಗಳು ಬೆಳಿತಾವ, ಹಣ್ಣು ಹಂಪಲುಗಳು, ಆಮೇಲೆ ತರಕಾರಿಗಳು ಬೆಳಿತಾರ. ಹೈಡ್ರೋಪೋನಿಕ್ ಟೆಕ್ನಾಲಜಿ ಯೂಸ್ ಮಾಡ್ತಾರ. ಇಂತಲ್ಲಿ ಜಾಬ್ಸ್ ಅದಾವ. ಇಂತಲ್ಲಿ ಏನ್ ಮಾಡ್ತೀರಿ, ನಮಗೇನು ಅದ್ರ ಬಗ್ಗೆ ಗೊತ್ತೇ ಇಲ್ಲ ಅಂದ್ರ ಸಿಂಪಲ್, ತರಕಾರಿಗಳು ಬೆಳಿತಾವ, ಗಿಡಗಳು, ನೀವೇನ್ ಮಾಡ್ಬೇಕು, ಅದನ್ನ ಕಟ್ ಮಾಡಿ ಬುಟ್ಟಿಗೆ ತುಂಬಬೇಕು, ಒಯ್ದು ಇಡ್ಬೇಕು. ಈ ತರ ಸಣ್ಣ ಕೆಲಸಗಳು, ಸಣ್ಣ ಪುಟ್ಟ ಕೆಲಸಗಳು. ಸೇಲ್ಸ್ It's like never ending. Top ತ್ರೀನು already ಹೇಳಿನಿ, ಬೇಕಾದ್ರೆ ನೀವು ನೋಡಿದ್ದಿಲ್ಲ ಅಂದ್ರೆ ಹೋಗಿ ನೋಡ್ರಿ. ಆಮೇಲೆ ಅಪಾರ್ಟ್ಮೆಂಟ್ಸ್ ಗಳಲ್ಲಿ ಕೆಲಸ ಸಿಗ್ತಾವ ಇಲ್ಲಿ, ಅಪಾರ್ಟ್ಮೆಂಟ್ ಕ್ಲೀನಿಂಗ್, ಅಪಾರ್ಟ್ಮೆಂಟ್ ಮೇಂಟೆನೆನ್ಸ್ ಅಂತ ಹೇಳಿ. ಆಮೇಲೆ ಇಲ್ಲಿ ಶಾರ್ಜಾದಾಗ, ದುಬೈದಾಗ ಮುನ್ಸಿಪಾಲಿಟೀಸ್ ಅದಾವ, ಅವರು ನಿಮ್ಗೆ ಜಾಬ್ಸ್ ತಗೋತಾರ. ಅವ್ರು ಮುನ್ಸಿಪಲ್ ಕಾರ್ಪೊರೇಷನ್ ಏನೇನ್ ಬೇಕಲ್ಲ, ಈಗ ಬೆಂಗಳೂರದಾಗ ಮುನ್ಸಿಪಾಲಿಟಿ ಹೆಂಗೈತ್ಲ, ಅಲ್ಲಿ ಏನೇನ್ ವೆರೈಟಿ ವೆರೈಟಿ ಜಾಬ್ಸ್ ಇರ್ತಾವಲ್ಲ, ಆ ತರ ಇಲ್ಲಿನೂ ಮುನ್ಸಿಪಾಲಿಟಿ ಐತಿ, ಇಲ್ಲಿನೂ ಜಾಬ್ಸ್ಗಳು ಅದಾವ. ಬಟ್ ನೀವು ಜಸ್ಟ್ ಎಕ್ಸ್ಪ್ಲೋರ್ ಮಾಡ್ಬೇಕು, ಯಾವ್ಯಾವ ಅದಾವ, ಯಾವ್ಯಾವ ನಮ್ಗೆ ಸಿಗ್ತಾವ, ಯಾವ್ದಕ್ ನಾವು ಸೂಟ್ ಆಗ್ತೀವಿ ಅಂತ ಹೇಳಿ. ಸೊ ಇಷ್ಟಾಗಿತ್ತು ಈ ಜಾಬ್ಸ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದ್ರ ಬಗ್ಗೆ. ಮುಂದಿನ ವಿಡಿಯೋಗಳದಾಗ ನಾನು ಆಗ್ಲೇ ಹೇಳ್ದಂಗ ಒಂದೊಂದ್ ಫೀಲ್ಡ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಕೆಲಸ ಮಾಡೋರ್ ಜೊತೆ ಇಂಟರ್ವ್ಯೂ ಮಾಡಿ ಅದನ್ನ ಇನ್ ಡೀಟೇಲ್ ಆಗಿ ಗ್ರೌಂಡ್ ರಿಯಾಲಿಟಿ ಏನು, ಜಾಬ್ ಜಾಬ್ ಎಷ್ಟ್ ಅವರ್ ಇರ್ತೈತಿ, ಸ್ಯಾಲ್ರಿ ಏನ್ ಇರ್ತೈತಿ, ಎಷ್ಟ್ ರೊಕ್ಕ ಉಳಿಸ್ಬೋದು, ಲೈಫ್ ಹೆಂಗೈತಿ ಅವ್ರದ್ದು ಅನ್ನೋದನ್ನ ನಾನು ಕಂಪ್ಲೀಟ್ ಆಗಿ ಅವ್ರ ಜೊತೆ ಡಿಸ್ಕಷನ್ ಮಾಡ್ತೀನಿ, ಆ ಪರ್ಟಿಕ್ಯುಲರ್ ಫೀಲ್ಡ್ ಅಲ್ಲಿ ಕೆಲಸ ಮಾಡೋರ್ ಜೊತೆ. ಸೊ ಇವೆಲ್ಲ ಕೆಲಸಗಳಿಗೆ ಅಪ್ಲೈ ಹೆಂಗ್ ಮಾಡ್ಬೇಕು? ಸಿಂಪಲ್. ನಾ ಆಲ್ರೆಡಿ ಒಂದು ವಿಡಿಯೋ ಮಾಡೀನಿ, ಅಲ್ಲಿ ಕಂಪ್ಲೀಟ್ ಆಗಿ ಲಿಸ್ಟ್ನೇ ಕೊಟ್ಟಿನಿ ವೆಬ್ಸೈಟ್ಗಳದ್ದು, ಅಲ್ಲಿ ಹೋಗಿ ಅಪ್ಲೈ ಮಾಡ್ಬೇಕು. ಅಕಸ್ಮಾತ್ ಅಲ್ಲಿ ಅಪ್ಲೈ ಮಾಡಕ್ ಆಗ್ಲಿಲ್ಲ ಅಂದ್ರ ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದು ಹುಡುಕ್ಬೇಕು. ಅದನ್ನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹೇಳಿನಿ, ಯಾವ ತರ ಹುಡುಕ್ಬೇಕು, ಯಾವ ತರ ಜಾಬ್ಸ್ ಅದಾವ. ಸೊ ನಾನು ಎಲ್ಲಾ ಕ್ಲಿಯರ್ ಆಗಿ ಹೇಳಿನಿ. ಸೊ ನೀವು ಇನ್ನೂ ತನ ನೋಡತ್ತೀರಿ ಅಂದ್ರ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬಹಳ ಆಸಕ್ತಿ ಐತಿ ಅಂತ ಅರ್ಥ. ನಿಮಗೊಂದು ಕಿವಿ ಮಾತು ಹೇಳ್ತೀನಿ ನೋಡ್ರಿ. ನೋಡ್ರಿ, ಇಷ್ಟೆಲ್ಲ ಜಾಬ್ಸ್ ಹೇಳಿನಿ, ಇದ್ರಲ್ಲಿ ಪಟ್ ಅಂತ ಸಿಗ್ಬೇಕು ಅನ್ನೋದಾದ್ರ ನೀವು ಸ್ವಲ್ಪ ಇಂಗ್ಲಿಷ್ನ ಇಂಪ್ರೂವ್ ಮಾಡ್ಕೋರಿ. ಈ ಜಾಬ್ಸ್ ಸ್ಕಿಲ್ಡ್ ವರ್ಕರ್ಸ್ಗೆ ಅಂತಾನು ಹೇಳಿನಿ. ಈ ಸ್ಕಿಲ್ ಇದ್ರ ಅಷ್ಟೇ ಸಾಲದು, ಸ್ವಲ್ಪ ಇಂಗ್ಲಿಷ್ ಬರ್ಬೇಕು ಇದೆ. ಯಾಕಂದ್ರ full fastest growing country Dubai. ಇಲ್ಲಿ ಒನ್ ನೈಂಟಿ ಟೂ ಕಂಟ್ರೀಸ್ ಇಂದ ಡಿಫ್ರೆಂಟ್ ಡಿಫ್ರೆಂಟ್ ಪೀಪಲ್ಸ್ ಬರ್ತಾರ, ಕಾಂಪಿಟೇಷನ್ ಜಾಸ್ತಿ ಇರ್ತೈತಿ. ಅಂತದ್ರಲ್ಲಿ ನೀವು ಸ್ವಲ್ಪ ಹೈಲೈಟ್ ಆಗ್ಬೇಕು ಅಂದ್ರ ಸ್ವಲ್ಪ ಇಂಗ್ಲಿಷ್ ಕಲೀರಿ, ಇಂಟ್ರಡಕ್ಷನ್ ಹೇಳುವಷ್ಟು. ಆಮೇಲೆ ಹಿಂದಿ ಕಲೀರಿ, ಹಿಂದಿ ವರ್ಡ್ಸ್ಗಳು ನಿಮ್ಗೆ ಗೊತ್ತಿರ್ಬೇಕು. ಸೊ ಬಹಳಷ್ಟು ಜನ ನನಗ ಸರ್ ನಿಮ್ ಫೋನ್ ನಂಬರ್ ಕೊಡ್ರಿ, ನಾವು ನೀವು ಮಾತಾಡ್ಬೇಕು, ಅರ್ಜೆಂಟ್ ಐತಿ, ಅದು ಇದು ಅಂತ ಹೇಳಾಕತ್ತಿದ್ರಿ. ನೋಡ್ರಿ, ಸಿಂಪಲ್ ಆಗಿ ಹೇಳ್ತೀನಿ, ನಾನು ಕೆಲಸ ಮಾಡ್ತೀನಿ, ನೈನ್ ಟು ಸಿಕ್ಸ್ ಜಾಬ್ ಐತಿ. ಸೊ ಅದೆಲ್ಲ ಇದ್ಕೊಂಡು ನಾನು ವಿಡಿಯೋಸ್ ಮಾಡಿ ಅದನ್ನ ಎಡಿಟ್ ಮಾಡಿ ಕ್ರಾಪ್ ಮಾಡಿ ಅದನ್ನ ಚಲೋ ಕಾಣುವಂಗ ನಿಮಗ್ ಪ್ರೆಸೆಂಟ್ ಮಾಡಕತ್ತೀನಿ. ಸೊ ಹಿಂಗೆಲ್ಲ ಇರುವಾಗ ಈಗ ಆಲ್ರೆಡಿ ಒಂದ್ ವಿಡಿಯೋ ಮಾಡಿ ನನ್ನ ಫೋನ್ ನಂಬರ್ ಬಗ್ಗೆ, ಅದನ್ನ ನೋಡಿದ್ದಿಲ್ಲ ಅಂದ್ರೆ ಹೋಗಿ ನೋಡ್ರಿ, ಅರ್ಥ ಆಕೈತಿ ನಾ ಏನ್ ಹೇಳಕತ್ತೀನಿ ಅಂತ ಹೇಳಿ. ಏನ್ ಮಾಡತ್ತಪ್ಪ ಬೆಕ್ರಾಜ? ಓ ಅಣ್ಣ, ಮನಿಗ್ ಹೋಗ್ಬೇಕ್, ಸ್ವಲ್ಪ ಸೈಡ್ಗೆ ಬಾ. ಮನಿ ಮನಿಗ್ ಹೋಗ್ಬೇಕ್ ನಾ, ಸ್ವಲ್ಪ ಸೈಡಿಗೆ ಚಲೋ ಸಿಕ್ಕೈತಿ, ಬಾಳ ಚಲೋ ಬೆಕ್ಕೈತಿ ಇದು. ನೋಡ್ರಿ, ಇಂತ ಬೆಕ್ಕುಗಳಿಗೂ ಇಲ್ಲಿ ಆಕ್ಚುಲಿ ನಾಯಿಗಳು, ಇಲ್ಲಿ ನಾಯಿಗಳೇ ಕಂಡಿಲ್ಲ ನನಗಂತೂ ಈ ಒಂದ್ ಎರಡ್ ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ. ಆಮೇಲೆ ಬೇರೆ ಪ್ರಾಣಿಗಳನ್ನು ನೋಡಿಲ್ಲ, ಎಲ್ಲ ಜೂದಾಗದಾವ. ಈ ತರ ಬೆಕ್ಕುಗಳಷ್ಟೇ ನೋಡ್ರಿ, ಪಾಪ ಹೆಂಗ್ ಮಾಡತೈತಿ. ಅದ್ರ ಖುಷಿನೇ ನಮ್ ಖುಷಿ. ಅದಕ್ಕ ನಾನು ಸುಮ್ ನಿಂತೀನಿ, ನೋಡಮ್ ಏನ್ ಮಾಡ್ತೈತಿ ಅಂತ ಹೇಳಿ. ಓಕೆ ಫ್ರೆಂಡ್, ಬಾಯ್ ಬಾಯ್, ಮತ್ ಸಿಗೋಣಂತ, ಬಾಯ್. ನೋಡ್ರಿ, ನಾನು ಬೆಕ್ಕಿಗೆ ಬಿಟ್ಟು ಹೊಂಟೀನಿ. ಈ ಪ್ರಾಣಿಗಳು ಹೆಂಗೆ ರೀ, ಬಾಳ ಏನ್ ಮಾತ್ ಬರಂಗಿಲ್ಲ ಕರೆ, ಏನ್ ನೋ ವರ್ಡ್ಸ್.